ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಸೊ ಇವಾಗ ನಾವು ಸ್ವಲ್ಪ ಆಧ್ಯಾತ್ಮಿಕವಾಗಿ ಅಥವಾ ಸ್ಪಿರಿಚುವಲ್ ಆಗಿ ಮುಂದೆ ಬರಬೇಕಲ್ವಾ? ಸೊ ಈಗ ಆಗ ಮಾತ್ರ ನಮಗೆ ದೇಹ ಮತ್ತು ಮನಸ್ಸು ಎಲ್ಲದು ಶಾಂತವಾಗಿರೋದು ಅಥವಾ ನೆಮ್ಮದಿಲಿ ನಿಮಗೊಂದು ಜೀವನ ಮಾಡಲಿಕ್ಕೆ ಸಪೋರ್ಟ್ ಆಗಿರುವಂಥದ್ದು. ಸೊ ಜೀವನದಲ್ಲಿ ಏನು ಬೇಕು ಅದೆಲ್ಲ ಸಿಗಬೇಕು ಅಂದಾಗ ಈ ತಾಂತ್ರಿಕ ಮುದ್ರಾಸನ್ನ ಮಾಡ್ತಾ ಹೋಗಬೇಕು. ಅದರಲ್ಲೂ ಸ್ಪಿರಿಚುವಲ್ ಆಗಿ ಡೆವಲಪ್ ಆಗಬೇಕು ಅಂದಾಗ, ಅಂದರೆ ನೀವು ಆಧ್ಯಾತ್ಮಿಕವಾಗಿ ಚೆನ್ನಾಗಾದರೆ ಮಾತ್ರ ಈ ಜೀವನದಲ್ಲಿ ಕೂಡ ಚೆನ್ನಾಗಾಗ್ತಾ ಹೋಗೋದು. ಬಟ್ ಈಗಿನವರಿಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇರೋದಿಲ್ಲ ಮತ್ತೆ ನಂಬಿಕೆ ಇರೋದಿಲ್ಲ. ಆ ಕಾರಣದಿಂದ ಇಷ್ಟೊಂದು ಕಾಯಿಲೆ ಬರುವಂಥದ್ದು, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ Anxiety, ಡಿಪ್ರೆಷನ್ನು, ಮಾನಸಿಕವಾಗಿ ಅಷ್ಟೊಂದು ಕುಗ್ತಾ ಇರುವಂಥದ್ದು, ಇದೆಲ್ಲದಕ್ಕೂ ಕಾರಣ ನಮ್ಮ ಮನಸ್ಸು ಸ್ಟ್ರೆಂಥನ್ ಆಗಿರೋದಿಲ್ಲ ಅಥವಾ ನಾವು ಯಾವುದು ಒಳ್ಳೆಯದನ್ನ ಮಾಡ್ತಾ ಇರೋದಿಲ್ಲ. ಸೊ ಕೆಟ್ಟ ದೃಷ್ಟಿಲಿ ಎಲ್ಲದನ್ನು ಮಾಡ್ತಾ ಹೋದ್ರೆ ನಿಮಗೆ ಅದು ಮೊಮೆಂಟ್ರಿ ಒಂದು ಹಣ ಸಿಕ್ಬೋದು ವಿನಃ ಫ್ಯೂಚರಲ್ಲಿ ಅದು ನಮಗೆ ಉಳಿಯಲ್ಲ. ಸೊ ಹಾಗಾಗಿ ನೀವು ಎಷ್ಟು ಧ್ಯಾನ ಅಥವಾ ಒಂದು ಆಧ್ಯಾತ್ಮಿಕವಾಗಿ ಏನು ಮಾಡ್ತೀರಿ ಅದೆಲ್ಲ ಆ ಪುಣ್ಯ ಮಾತ್ರ ನಮಗೆ ಈವನ್ ಮುಂದಿನ ಜನ್ಮಕ್ಕೆ ಕೂಡ ಅದು ಉಳಿಯುವಂಥದ್ದು. ಅದಕ್ಕೆ ಕೆಲವೊಂದು ಪರ್ಟಿಕ್ಯುಲರ್ ಮುದ್ರಾಸ್ ತುಂಬಾ ಪವರ್ಫುಲ್ ಆಗಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಅದರಲ್ಲಿ ಒಂದು ಮುದ್ರಾ ರುದ್ರ ಮುದ್ರ. ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ? ಈಶ್ವರನಿಗೆ ಅರ್ಪಿತವಾದ ಒಂದು ಮುದ್ರ, ಅದಕ್ಕೋಸ್ಕರ ಅದಕ್ಕೆ ರುದ್ರ ಮುದ್ರಾ ಅಂತ ಹೆಸರು. ಸೊ ಇದು ನಮ್ಮಲ್ಲಿ ಎಲ್ಲಿ ಗಲಿಬಿಲಿ ಆಗತ್ತೆ ಅಥವಾ ಗೊಂದಲ ಉಂಟಾಗತ್ತೆ ಅಥವಾ ಯಾರಲ್ಲಿ Anxiety ತುಂಬಾ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ ಅಂಥವರಿಗೆ ಈ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಇದು ತುಂಬಾ ಸಿಂಪಲ್ ಆಗಿರುವಂತ ಮುದ್ರ. ಸೊ ಇಲ್ಲಿ ಉಂಗುರದ ಬೆರಳು ಹಾಗೂ ಉಂಗುರದ ಬೆರಳು ಹಾಗೂ ತೋರು ಬೆರಳು ಈ ಎರಡನ್ನು ಈ ರೀತಿ ಮಡಿಸಿ ಇಟ್ಕೊಳ್ಳುವಂಥದ್ದು. ಉಳಿದ ಎರಡು ಬೆರಳುಗಳು ನೇರವಾಗಿರುತ್ತೆ. ಇದು ನೋಡ್ಲಿಕ್ಕೊಂದು Apana Mudra ಮಾಡಿದ ಹಾಗೆ ಕಾಣಿಸುತ್ತೆ, ಬಟ್ ಅದು ಉಂಗುರ ಬೆರಳು, ಆ ತೋರು ಬೆರಳು, ಉಂಗುರದ ಬೆರಳು, ಹೆಬ್ಬೆರಳು, ಈ ಮೂರು ಬೆರಳುಗಳ ತುದಿ. ಇಲ್ಲಿ ಆ ಸ ಇದು ಮಧ್ಯದ ಬೆರಳು ಹಾಗೂ ಕಿರು ಬೆರಳು, ಇವೆರಡು ಮಾತ್ರ ಓಪನ್ ಇರುತ್ತೆ. ಈ ರೀತಿ ಮುದ್ರ ಮಾಡ್ಕೊಂಡು ಹೋಗ್ಬೇಕು. ಎರಡು ಕೈಗಳಲ್ಲಿ ಮಾಡಿದಾಗ ಹೆಚ್ಚು ಪ್ರಯೋಜನಕಾರಿ. ಒಂದು ಕೈಯಲ್ಲಿ ನಿಮ್ಗೆ ಅಕಸ್ಮಾತ್ ಯಾವಾಗಾದ್ರೂ ಒಂದೇ ಕೈ ನನಗೆ ಫ್ರೀ ಇತ್ತು ಅಂದಕ್ಕೂ ಕೂಡ ಇದನ್ನ ಮಾಡ್ತಾ ಬರ್ಬೋದು. ತುಂಬಾ ನಿಮ್ಗೆ ಟೆನ್ಷನ್ ಆಗ್ತಾ ಇರತ್ತೆ ಅಥವಾ ತುಂಬಾ ಜನಗಳ ಮಧ್ಯೆ ನೀವು ಓಡಾಡ್ತಾ ಇರ್ಬೇಕು. ಉದಾಹರಣೆಗೆ ಟೀಚರ್ಸ್ ಆಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು, ತುಂಬಾ ಜನ ಪೇಷಂಟ್ಸ್ ಇರ್ತಾರೆ ಅಥವಾ ತುಂಬಾ ಮಕ್ಳು ಇರ್ತಾರೆ. ಆಗ ನಿಮ್ಮ ಫೋಕಸಿಂಗ್ ಚೆನ್ನಾಗಿರ್ಬೇಕು ಅಂದಾಗ ಕೂಡ ಈ ಮುದ್ರ ಹೆಲ್ಪ್ ಆಗುತ್ತೆ. ಒಂದು ಐದು ನಿಮಿಷ ಈ ಮುದ್ರ ಮಾಡ್ಕೊಂಡು ಮುಂದಿನ ಕೆಲ್ಸಕ್ಕೆ ಹೋಗ್ಬೋದು. ಈಗ ಈಶ್ವರನಿಗೆ ಅರ್ಪಿತವಾದ ಮುದ್ರ ಅಂದಾಗ ಎಷ್ಟು ಪವರ್ ಬರ್ಬೋದು ಅನ್ನೋದು ನೀವು ಜಸ್ಟ್ ಯೋಚನೆ ಮಾಡ್ವಿ. ಈ ಮುದ್ರನ ಮಾಡೋದು ಹೇಗೆ ಅಂತ ಇನ್ನೊಮ್ಮೆ ನೋಡೋಣ. ಇದರಲ್ಲಿ ಉಂಗುರದ ಬೆರಳು ಹಾಗೂ ತೋರು ಬೆರಳು ಈ ಎರಡು ಬೆರಳುಗಳನ್ನು ಹೆಬ್ಬೆರಳುಗಳ ತುದಿಗೆ, ಅಂದ್ರೆ ಅಗ್ನಿ ತತ್ವದ ಹೆಬ್ಬೆರಳ ತುದಿಗೆ ಜೋಡಿಸಿ ಇಟ್ಕೋಬೇಕು. ಇಲ್ಲಿ ಓಪನ್ ಇರುವಂತದ್ದು ಉಂಗುರದ ಬೆರಳು ಹಾಗೂ ಸಾರಿ ಮಧ್ಯದ ಬೆರಳು ಹಾಗೂ ಕಿರುಬೆರಳು, ಇವೆರಡು ಮಾತ್ರ ಓಪನ್ ಇರುತ್ತೆ. ಈ ರೀತಿ ಮುದ್ರಕ್ಕೆ ನಾವು ರುದ್ರ ಮುದ್ರಾ ಅಂತ ಕರಿತೀವಿ. ಈ ಮುದ್ರ ಮಾಡ್ಕೊಂಡು ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.